ಎಲ್ರಿಗೂ ನಮಸ್ಕಾರ. ಸನಾತನವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಮೊದಲನೇದಾಗಿ ನನ್ನ ಎಲ್ಲ ಸಬ್ಸ್ಕ್ರೈಬರ್ಸ್ಗಳಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಕಾರಣ ಏನು ಅಂದರೆ, ನಮ್ಮ ಸನಾತನವಾಣಿ ಯೂಟ್ಯೂಬ್ ಚಾನೆಲ್ ಒಂದೂವರೆ ಸಾವಿರ ಸಬ್ಸ್ಕ್ರೈಬರ್ಸ್ಗಳನ್ನ ದಾಟಿದೆ. ಹಾಗಾಗಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಹಾಗೆಯೇ ನನ್ನ ಹಿಂದಿನ ವಿಡಿಯೋದಲ್ಲಿ ಗೋಮತಿ ಚಕ್ರದ ಒಂದು ಗೋಮತಿ ಚಕ್ರ ಅಂದರೆ ಏನು, ಅದರ ಒಂದು ಪ್ರಯೋಜನಗಳನ್ನ ನಾವು ಹೇಗೆ ಪಡ್ಕೊಳ್ಬಹುದು, ಇದರ ಬಗ್ಗೆ ಒಂದು ಮಾಹಿತಿ ನೀಡಿದೆ. ಆ ವಿಡಿಯೋ ಕೂಡ ಐವತ್ತು ಸಾವಿರ ವ್ಯೂಸ್ಗಳನ್ನ ದಾಟಿದೆ. ಹಾಗಾಗಿ ಆ ವ್ಯೂವರ್ಸ್ ಎಲ್ಲ ಒಂದು ವೀಕ್ಷಕರಿಗೆ ನೋಡಿದಂತಹ ಎಲ್ಲ ವ್ಯೂವರ್ಸ್ಗಳಿಗೆ ತುಂಬ ಹೃದಯದ ಧನ್ಯವಾದಗಳು. ಇನ್ನು ವ್ಯೂವರ್ಸ್ ಎಲ್ಲ ಒಂದಷ್ಟು ಪ್ರಶ್ನೆಗಳನ್ನು ಕೇಳಿದರು ಕಮೆಂಟ್ ಸೆಕ್ಷನಲ್ಲಿ, ಅದರ ಬಗ್ಗೆ ಒಂದಿಷ್ಟು ಗೊಂದಲಗಳು ಕೂಡ ಅಂತಲೇ ಹೇಳಬಹುದು. ಹಾಗೆ ಆ ಗೋಮತಿ ಚಕ್ರ ನಮ್ಮ ಹತ್ರ ಆಲ್ರೆಡಿ ನಾವು ತಂದಿಟ್ಕೊಂಡಿದ್ದೀವಿ, ಅದನ್ನು ಹೇಗೆ ಶುದ್ಧ ಮಾಡಿ ಪೂಜೆಯನ್ನು ಮಾಡಬೇಕು, ಅಥವಾ ಗೋಮತಿ ಚಕ್ರವನ್ನು ಮದುವೆಗೆ ಎಷ್ಟು ಗೋಮತಿ ಚಕ್ರವನ್ನು ಬಳಸಿ ಪೂಜೆಯನ್ನು ಮಾಡಬೇಕು, ಅಥವಾ ಮನೆ ಕಟ್ಟಲು ಎಷ್ಟು ಗೋಮತಿ ಚಕ್ರವನ್ನು ಬಳಸಬೇಕು, ಹೀಗೆ ಇದರ ಬಗ್ಗೆ ಒಂದಿಷ್ಟು ಪ್ರಶ್ನೆಗಳಿತ್ತು. ಹಾಗಾಗಿ ನಾನು ಅದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಡ್ತೀನಿ. ಹೇಗೆ ಅದನ್ನು ತಂದು ಶುದ್ಧವನ್ನು ಮಾಡಿ ಮತ್ತು ಯಾವ ನಮ್ಮ ಒಂದು ಕಾರ್ಯಕ್ಕೆ ಹೇಗೆ ಅದನ್ನು ಒಂದು ಬಳಕೆ ಮಾಡಬೇಕು, ಹೇಗೆ ಪೂಜೆಯನ್ನು ಮಾಡಬೇಕು ಎಂಬುದರ ಮಾಹಿತಿಯನ್ನು ನೀಡ್ತೀನಿ. ಹಾಗಾಗಿ ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಮೊದಲನೇದಾಗಿ ನೀವು ಈಗ ಗೋಮತಿ ಚಕ್ರವನ್ನು ಅಂಗಡಿಯಿಂದ ತಂದಿರ್ತೀರ ಅಥವಾ ನಿಮ್ಮ ಮನೆಯಲ್ಲೇ ಇರುವಂತಹ ಗೋಮತಿ ಚಕ್ರವನ್ನು ಪೂಜೆಗೆ ಇಡಬೇಕು. ಹೇಗೆ ಪೂಜೆಗೆ ಇಡೋದು ಅಂತಂದರೆ, ಮೊದಲನೇದಾಗಿ ಒಂದು ಬಟ್ಲಲ್ಲಿ ಹಾಲು ಮತ್ತು ಗಂಗಾಜಲ ಅಥವಾ ಒಂದು ಗೋಮೂತ್ರ ಇದ್ದರೆ ಗಂಜಲ ಅಂತಲೇ ಹೇಳ್ಬೋದು, ಇದು ಹಾಕಿ, ಹಾಗೆ ಅರಿಶಿಣದ ಪುಡಿ, ಇದಿಷ್ಟನ್ನು ಮಿಶ್ರಣವನ್ನು ಮಾಡಿ ಅದಕ್ಕೆ ಅದರಿಂದ ಒಂದು ಈ ಗೋಮತಿ ಚಕ್ರಗಳನ್ನು ಅದರೊಳಗೆ ಹಾಕಾದರೂ ತೊಳಿಬಹುದು ಅಥವಾ ಅದ್ರ ಮೇಲೇ ಹಾಕಿ ತೊಳೆದು ಇದನ್ನು ಶುದ್ಧ ಮಾಡಿ ತಂದು ನೀವು ಇಟ್ಕೊಳ್ಬೇಕು ಪೂಜೆಗೆ. ಇನ್ನು ಗೋಮತಿ ಚಕ್ರನ ಇದನ್ನು ಮಾಡಿದ ತಕ್ಷಣ ಎತ್ತಿ ಇಟ್ಕೊಳ್ಬಹುದಾ ಅಂದರೆ ಇಲ್ಲ, ಇದಕ್ಕೆ ಆದಂಥ ಒಂದು ಪ್ರೊಸೀಜರ್ ಅಂತಲೇ ಇರುತ್ತೆ. ಹಾಗಾಗಿ ಅದನ್ನು ನೀವು ಫಾಲೋ ಮಾಡಲೇಬೇಕು. ಗೋಮತಿ ಚಕ್ರಗಳನ್ನು ತೊಳೆದು ಎಲ್ಲ ಶುದ್ಧ ಮಾಡಿಟ್ಟ ನಂತರ ಅದಕ್ಕೆ ಆ ಗಂಧವನ್ನು ಇಟ್ಟು, ಅರಿಶಿನ ಕುಂಕುಮವನ್ನು ಇಟ್ಟು, ಶುಕ್ರನಿಗೆ ಸಂಬಂಧಪಟ್ಟಂತಹ ಬಿಳಿ ಹೂವು ಯಾವುದೇ ಆಗಲಿ ಬಿಳಿ ಹೂವು ಇಡಬಹುದು. ನಿಮಗೆ ಸಾಧ್ಯವಾದರೆ ಬಿಳಿ ಎಕ್ಕದ ಹೂವನ್ನು ತಂದು ಪೂಜೆಯನ್ನು ಮಾಡಿ. ಇನ್ನು ಯಾವುದೇ ಒಂದು ಪೂಜೆಗೆ ಒಂದು ವಸ್ತುಗಳನ್ನು ತಂದರೆ ಅಥವಾ ಯಾವುದೇ ಒಂದು ವಿಗ್ರಹಗಳನ್ನ ತಂದೆ ತಂದರೆ ಮೊದಲು ಅದಕ್ಕೆ ಒಂದು ಶುದ್ಧ ಮಾಡಿನೇ ಪೂಜೆಗೆ ನೀವು ಬಳಸಬೇಕು. ಶುದ್ಧ ಮಾಡದೆ ಹಾಗೆ ತರಬೇಡಿ. ಕಾರಣ ಏನು ಅಂದರೆ, ಅಂಗಡಿಯವರಾಗಿರ್ಬೋದು ಅಥವಾ ಬೇರೆ ಯಾರೋ ನೋಡೋಕೆ ಬಂದಿರೋರಾಗಿ ಆಗಿರ್ಬೋದು, ಅವರೆಲ್ಲರೂ ಕೂಡ ಮುಟ್ಟಿರ್ತಾರೆ. ಹಾಗಾಗಿ ಈ ಒಂದು ಪ್ರೊಸೀಜರ್ ಇದೊಂದಕ್ಕೆ ಅಂತಲ್ಲ, ಯಾವುದೇ ಚಿನ್ನ ಆಗಿರಬಹುದು ಅಥವಾ ಬೆಳ್ಳಿ ವಸ್ತುಗಳಾಗಿರಬಹುದು, ಒಟ್ಟಲ್ಲಿ ಆ ದೇವರಿಗೆ ಅಂತ ಆಗಲಿ ಅಥವಾ ಯಾವುದೇ ಒಂದು ಪೂಜೆಗೆ ಅಂತಾಗಲಿ ತಂದರೆ ಈ ರೀತಿ ಒಂದು ಶುದ್ಧ ಮಾಡಿ. ಇನ್ನು ಗೋಮತಿ ಚಕ್ರವನ್ನು ತಂದು ಹೇಗೆ ಶುದ್ಧ ಮಾಡಬೇಕು ಅಂತ ತಿಳ್ಕೊಂಡ್ರೆ, ನಂತರ ಇದನ್ನು ನೀವು ಯಾವುದೇ ಒಂದು ಕಾರ್ಯಕ್ಕೆ ಒಂದು ಅದನ್ನು ಬಳಸ್ಕೊಳ್ಬಹುದು. ಆದರೆ ಅದನ್ನು ಬಳಸೋಕೆ ಮುಂಚೆ ನೀವು ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಸಂಕಲ್ಪ ಇಲ್ಲದೆ ನೀವು ಯಾವುದೇ ಪೂಜೆ, ವ್ರತ ಏನೇ ಹೋಮ ಹವನ ಏನೇ ಮಾಡಿಸಿ ಅದು ನಿಮಗೆ ಫಲ ಸಿಗಲ್ಲ. ಹಾಗೆ ಬೇರೆಯವ್ರ ಹತ್ರನೂ ನೀವು ಪೂಜೆಗೆ ಕೊಡ್ಬೋದು, ಅಲ್ಲೂ ಕೂಡ ಅವರು ಸಂಕಲ್ಪ ಇಲ್ಲದೆ ಪೂಜೆನೇ ಮಾಡಿಸಲ್ಲ. ಹಾಗಾಗಿ ನೀವು ಮನೆಯಲ್ಲಿ ಸಂಕಲ್ಪದ ಪೂಜೆಗೆ ಅಷ್ಟೊಂದು ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ. ಈ ಗೋಮತಿ ಚಕ್ರಗಳನ್ನ ತಂದಿಟ್ಕೊಂಡಿರ್ತೀರ, ಅದನ್ನು ಕೈಯಲ್ಲಿ ಇಟ್ಕೊಳ್ಳಿ ಅಥವಾ ಒಂದು ಬಟ್ಲಲ್ಲಿ ಇಟ್ಕೊಂಡು ಮೊದಲು ಗಣೇಶನಿಗೆ ಪ್ರಾರ್ಥನೆ ಮಾಡಿಕೊಂಡು, ನಾನು ಈ ಒಂದು ಅಥವಾ ನೀವು ಯಾವುದೇ ಒಂದು ಕಾರ್ಯಕ್ಕಾಗಿ ನಾನು ಈ ಕಾರ್ಯಕ್ಕೆ ಇದನ್ನು ಬಳಸ್ಕೊತಾ ಇದ್ದೀನಿ ಅಥವಾ ಬಳಕೆಯನ್ನು ಮಾಡ್ತಿದ್ದೀನಿ, ನನಗೆ ಅದರ ಒಂದು ಫಲನ ಕೊಡು ಅಂತ ಹೇಳಿ ಗಣೇಶನನ್ನು ಪ್ರಾರ್ಥನೆ ಮಾಡಿ. ನಂತರ ನಿಮ್ಮ ಕುಲದೇವರು ಯಾವ ನಿಮ್ಮ ಕುಲದೇವರಿದೆ ಅದಕ್ಕೂ ಕೂಡ ಪ್ರಾರ್ಥನೆಯನ್ನು ತಪ್ಪದೆ ಮಾಡಲೇಬೇಕು. ನಂತರ ನಿಮ್ಮ ಇಷ್ಟ ದೇವರನ್ನು ಪ್ರಾರ್ಥನೆ ಮಾಡಬೇಕು. ಅದು ಯಾವುದೇ ದೇವರಾಗಿರಲಿ, ನಿಮ್ಮ ಗ್ರಾಮ ದೇವತೆ ಆಗಿರಲಿ ಅಥವಾ ಹನುಮಂತ ಆಗಿರಲಿ, ರಾಘವೇಂದ್ರ ರಾಯರಾಗಿರಲಿ, ಯಾವುದೇ ಒಂದು ಇಷ್ಟ ದೇವರಾಗಿದ್ದರೆ ಅವರಿಗೂ ಕೂಡ ಪ್ರಾರ್ಥನೆಯನ್ನು ಮಾಡಿ. ನಾನು ಇದೊಂದು ಕಾರ್ಯಕ್ಕೋಸ್ಕರ ಈ ಗೋಮತಿ ಚಕ್ರವನ್ನು ಬಳಸ್ಕೊಂಡು ಇದರ ಪ್ರಯೋಜನ ನನಗೆ ಸಿಗಲಿ ಅಂತ ಹೇಳಿ ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನಿಮ್ಮ ಹೆಸರು, ನಕ್ಷತ್ರ ಗೊತ್ತಿದ್ದರೆ ನಕ್ಷತ್ರ ಹೇಳಿ, ಇಲ್ಲ ಅಂದರೆ ನಿಮ್ಮ ಹೆಸರು ಹೇಳಿ, ನಿಮ್ಮ ತಂದೆ ತಾಯಿನ ಮನಸ್ಸಿನಲ್ಲಿ ಕೇಳಿಕೊಂಡು ನಂತರ ನೀವು ಏನೇ ಕಾರ್ಯಕ್ಕಾದರೂ ಇದನ್ನು ಬಳಸ್ಕೊಳ್ಬಹುದು. ಇದು ಇದೆರಡನ್ನು ಕೂಡ ನೀವು ಮಾಡಲೇಬೇಕು. ಇನ್ನು ಇನ್ನು ಮುಂದೆ ನಾನು ಯಾವ ಒಂದು ಕಾರ್ಯಗಳಿಗೆ ಹೇಗೆ ಇದನ್ನು ಎಷ್ಟು ಗೋಮತಿ ಚಕ್ರಗಳನ್ನು ಬಳಸ್ಕೊಳ್ಬೇಕು ಅಂತ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಪರ್ಸ್ನಲ್ಲಿ ಇಟ್ಕೊಳ್ತೀವಿ ಅಥವಾ ದೇವರ ಮನೆಯಲ್ಲಿಟ್ಟು ಪೂಜೆಯನ್ನು ಮಾಡ್ತೀವಿ ಅಂದರೆ ಈ ಗೋಮತಿ ಚಕ್ರಗಳ ಸಂಖ್ಯೆ ಯಾವಾಗಲೂ ಸಮಸಂಖ್ಯೆಯಲ್ಲಾಗಿರಬೇಕು. ಎರಡು, ನಾಲ್ಕು, ಆರು ಈ ರೀತಿಯಲ್ಲಿ ಒಂದು ಸಮಸಂಖ್ಯೆಯ ಗೋಮತಿ ಚಕ್ರಗಳನ್ನು ಪರ್ಸ್ನಲ್ಲಿ ಇಟ್ಕೊಳ್ಬಹುದು. ಹಾಗೆ ದೇವರ ಕೋಣೆಯಲ್ಲೂ ಕೂಡ ಇಟ್ಕೊಳ್ಬಹುದು. ಆರು ಶುಕ್ರನ ಸಂಖ್ಯೆ, ಹಾಗಾಗಿ ನಾನು ಅದು ಶುಕ್ರವಾರ ತಂದು ಒಳ್ಳೆಯ ದಿನ ಅಂತ ನೋಡಿದ್ರೆ ಯಾವಾಗಲೂ ಸಾಮಾನ್ಯವಾಗಿ ಶುಕ್ರವಾರ ತಂದರೆ ಬಹಳ ಒಳ್ಳೆಯದು ಅಂತ ಹೇಳ್ತೀವಿ. ಹಾಗಾಗಿ ಸಾಧ್ಯವಾದರೆ ಶುಕ್ರವಾರ ಇದನ್ನು ತರಕ್ಕೆ ಪ್ರಯತ್ನ ಮಾಡಿ ಮತ್ತು ಸಮಸಂಖ್ಯೆಯಲ್ಲಿರಲಿ, ಎರಡು, ನಾಲ್ಕು, ಆರರಲ್ಲಿರಲಿ. ಪರ್ಸ್ನಲ್ಲಿ ಇಟ್ಕೊಂಡ್ರು ಅಷ್ಟೇ ಶುಕ್ರವಾರನೇ ಪೂಜೆ ಮಾಡಿ ನೀವು ಅವತ್ತನೇ ಪರ್ಸ್ನಲ್ಲೂ ಕೂಡ ಇಟ್ಕೊಳ್ಬಹುದು. ಇನ್ನು ಎರಡನೇದಾಗಿ ಮನೆಯನ್ನು ಕಟ್ಟಬೇಕು ಅಥವಾ ಮನೆ ಕಟ್ಟಬೇಕಾದ್ರೆ ಎಷ್ಟು ಒಂದು ಹಾಕಬೇಕು ಗೋಮತಿ ಚಕ್ರಗಳನ್ನು ಅಂತ ನೋಡಿದ್ರೆ, ವಾಸ್ತುಶಾಸ್ತ್ರದ ಪ್ರಕಾರ ಕಟ್ಟಡದ ಅಡಿಪಾಯದಲ್ಲಿ ಹೂಳಬೇಕಾದ್ರೆ ನೀವು ಹನ್ನೊಂದು ಗೋಮತಿ ಚಕ್ರವನ್ನು ಹಾಕಬೇಕು. ಇದು ಇದು ಹನ್ನೊಂದು ಅಂತ ಯಾಕೆ ಅಂದರೆ ಹನ್ನೊಂದು ರುದ್ರರನ್ನು ಪ್ರತಿನಿಧಿಸುತ್ತೆ. ಅಂದರೆ ಶಿವನ ಒಂದು ರುದ್ರನ ಒಂದು ಅವತಾರ ಆಗಿರಬಹುದು, ರುದ್ರದೇವರನ್ನು ಪ್ರತಿನಿಧಿಸುತ್ತೆ. ಹಾಗಾಗಿ ಹನ್ನೊಂದು ಗೋಮತಿ ಚಕ್ರಗಳನ್ನು ನೀವು ಮನೆ ಕಟ್ಟಕ್ಕೆ ಶುರು ಮಾಡಿದಾಗ ಅಡಿಪಾಯದಲ್ಲಿ ಹೂಳೋದ್ರಿಂದ ಆಗ್ನೇಯ ದಿಕ್ಕಿನಲ್ಲಿ ಉಂಟಾಗುವಂಥ ಯಾವುದೇ ವಾಸ್ತುದೋಷಗಳಿದ್ದರೂ ಅದರ ಒಂದು ದುಷ್ಪರಿಣಾಮ ನಿಮಗಿಂದೆ ಅದರ ದುಷ್ಪರಿಣಾಮದಿಂದ ನಿಮ್ಮನ್ನು ರಕ್ಷಿಸುತ್ತೆ. ಹಾಗಾಗಿ ಮನೆ ಕಟ್ಟುವ ಸಂದರ್ಭದಲ್ಲಿ ಹನ್ನೊಂದು ಗೋಮತಿ ಚಕ್ರವನ್ನು ಬಳಕೆ ಮಾಡಿ. ಇನ್ನು ಹಣದ ಸಮಸ್ಯೆಗಳಿದೆ ಅಂತ ನೋಡಿದ್ರೆ, ಆರ್ಥಿಕ ಸ್ಥಿರತೆಯನ್ನು ಒಂದು ಹೆಚ್ಚಿಸಬೇಕು, ಬೆಳೆಸಬೇಕು ಅಂತ ನೋಡಿದ್ರೆ ಅದಕ್ಕೂ ಅಷ್ಟೇ ಹನ್ನೊಂದು ಗೋಮತಿ ಚಕ್ರಗಳನ್ನು ನೀವು ನಾನು ಇದೇ ರೀತಿ ಅಂದರೆ ಯಾವ ರೀತಿಯಲ್ಲಿ ತಂದು ಅದನ್ನು ಶುದ್ಧ ಮಾಡಿ ಸಂಕಲ್ಪ ಮಾಡಿ ಪೂಜೆಯನ್ನು ಮಾಡ್ಕೊಂಡ್ಮೇಲೆ ನೀವು ಕೆಂಪು ಬಟ್ಟೆಯಲ್ಲಿ ಇದನ್ನು ಸುತ್ತಿ ಹಣದ ಪೆಟ್ಟಿಗೆಯಲ್ಲಿ ನೀವು ಇಟ್ಟು ಇದನ್ನು ಪೂಜೆಯನ್ನು ಮಾಡಬಹುದು. ಬೇಕಿದ್ದರೆ ಪ್ರತಿ ಶುಕ್ರವಾರ ನೀವೆಲ್ಲಿ ಹಣದ ಪೆಟ್ಟಿಗೆಯಲ್ಲಿರ್ತೀರಾ ಅದಕ್ಕೆ ಪೂಜೆ ಮಾಡಿದ್ರೂ ಕೂಡ ಬಹಳ ಒಳ್ಳೆಯದು. ಮತ್ತು ಎಕ್ಕದ ಹೂಗಳನ್ನು ಸಮರ್ಪಣೆ ಮಾಡಿ ಶುಕ್ರವಾರದೊತ್ತು. ಇನ್ನು ಹೂವನ್ನು ಅರ್ಪಿಸಿ ಪೂಜಾ ಧೂಪ ದೀಪ ಎಲ್ಲ ಆದ ನಂತರ ನೀವು ಯಾವುದೇ ಒಂದು ಲಕ್ಷ್ಮಿಯ ಬೀಜ ಮಂತ್ರವನ್ನು ನೂರ ಎಂಟು ಬಾರಿ ಹೇಳೇ ಅದನ್ನು ಎತ್ತಿಟ್ಕೊಳ್ಬೇಕು. ಯಾವುದು ಬೀಜ ಮಂತ್ರಗಳು ಅಂದರೆ ಓಂ ಶ್ರೀ ಲಕ್ಷ್ಮೀಭ್ಯೋ ನಮಃ ಈ ಮಂತ್ರವನ್ನು ಹೇಳ್ಬೋದು, ಅಥವಾ ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಈ ಮಂತ್ರವನ್ನು ಕೂಡ ನೀವು ಹೇಳ್ಕೋಬೋದು. ಯಾವುದೇ ಒಂದು ಬೀಜ ಮಂತ್ರ ಇರಲಿ, ಅಂದರೆ ಲಕ್ಷ್ಮಿಯ ಒಂದು ಬೀಜ ಮಂತ್ರಗಳನ್ನು ಪಠನೆ ಮಾಡಿ ನೀವು ಉಳಿದಂತಹ ಒಂದು ಏನೋ ಕೆ ಬಟ್ಟೆಯಲ್ಲಿ ಕಟ್ಟಿ ಎತ್ತಿಟ್ಕೊಳ್ಬೇಕು ಅಂತ ಹೇಳಿದ್ದೀನಿ, ಆ ರೀತಿಯಲ್ಲಿ ಮಾಡ್ಕೊಳ್ಬಹುದು. ಇನ್ನು ಮದುವೆ ವಿಳಂಬಕ್ಕೆ ಅಥವಾ ಮದುವೆ ಆಗದೇ ಇದ್ದರೆ ಅಥವಾ ಮದುವೆ ಆಗಿ ಗ ಪತಿ ಪತ್ನಿಯರ ನಡುವೆ ಒಂದು ಜಗಳಗಳು ಕಾಡ್ತಿದ್ರೆ ಅಥವಾ ಈ ವೈಮನಸ್ಸುಗಳಿದ್ದರೆ, ಹಾಗೆ ದಂಪತಿಗಳ ನಡುವೆ ಒಂದು ಒಳ್ಳೆಯ ಸಂಬಂಧ ಸೌಹಾರ್ದ ಒಂದು ಬ ಒಳ್ಳೆಯದಾಗಲಿ ಅಂತ ಈ ರೀತಿ ಒಂದು ಅಂದರೆ ವಿವಾಹದ ಒಂದು ಯಾವುದೇ ಒಂದು ತೊಂದರೆಗಳಿದ್ದರೆ ಅದು ಒಂದು ನಿವಾರಣೆ ಆಗಲಿ ಅಥವಾ ಮುಂದೆ ಚೆನ್ನಾಗಿರಬೇಕು ಅಂತಂದರೆ ಅವರು ಕೂಡ ಇದೊಂದು ಪರಿಹಾರಗಳನ್ನ ಮಾಡ್ಕೊಳ್ಳಿ. ಇದಕ್ಕೂ ಅಷ್ಟೇ ಹನ್ನೊಂದು, ಸಾಮಾನ್ಯವಾಗಿ ಹನ್ನೊಂದು ಯಾಕೆ ಅಂತ ನೋಡಿದ್ರೆ ಏಕಾದಶ ಅಂತ ನಿಮಗೆ ಜಾತಕದಲ್ಲೂ ಗೊತ್ತು. ಏಕಾದಶಾಧಿಪತಿ ಗಟ್ಟಿಯಾಗಿದ್ದರೆ ಜಾತಕ ಬಹಳ ಒಂದು ಚೆನ್ನಾಗಿರುತ್ತೆ ಅಂತ ಹೇಳಿ. ಹಾಗಾಗಿ ಏಕಾದಶ ಅಂದರೆ ಹನ್ನೊಂದು, ಹನ್ನೊಂದು ಗೋಮತಿ ಚಕ್ರಗಳನ್ನು ನೀವು ಅಂದರೆ ಸಿಂಧೂರ ಹನುಮಂತನಿಗೆ ಸಮರ್ಪ ಸಮರ್ಪಣೆ ಮಾಡ್ತೀವಲ್ಲ, ಆ ಸಿಂಧೂರದಲ್ಲಿ ಹನ್ನೊಂದು ಗೋಮತಿ ಚಕ್ರಗಳನ್ನು ಇಟ್ಟು ಸಂಕಲ್ಪವನ್ನು ಮಾಡಿಕೊಂಡು ಅದಕ್ಕೆ ಪೂಜೆಯನ್ನು ಮಾಡ್ತಾ ಬನ್ನಿ. ಇದಕ್ಕೂ ಅಷ್ಟೇ ಲಕ್ಷ್ಮೀನಾರಾಯಣರ ಮಂತ್ರವನ್ನು ಪಠಣೆ ಮಾಡಬಹುದು ಅಥವಾ ಶ್ರೀ ಮಹಾಲಕ್ಷ್ಮಿ ಮಂತ್ರವನ್ನೇ, ಅಂದರೆ ಶುಕ್ರ ಮಹಾಲಕ್ಷ್ಮಿ ಬಂದು ಶುಕ್ರನಿಗೆ ಅಧಿ ಅಧಿದೇವತೆ, ಹಾಗಾಗಿ ಮಹಾಲಕ್ಷ್ಮಿಯ ಬೀಜ ಮಂತ್ರವನ್ನೇ ಹೇಳಿ ನೀವು ಸಿಂಧೂರದಲ್ಲಿ ಹನ್ನೊಂದು ಗೋಮತಿ ಚಕ್ರಗಳನ್ನು ಇಡಬಹುದು. ನೋಡಿ, ನಾನಿಲ್ಲಿ ಯಾವುದೇ ಒಂದು ಪರಿಹಾರ ರೀತಿಯಲ್ಲಿ ನಿಮಗೆ ಈ ರೀತಿ ಮಾಡಿ ಅಂತ ಹೇಳ್ತಿದ್ದೀನಿ. ಅದು ಮಾಡೋಕ್ಕೆ ಮುಂಚೆ ನೀವು ಮನೆ ಕಟ್ಟೋಕ್ಕಾಗಲಿ ಅಥವಾ ಯಾವುದೇ ಒಂದು ಏನೇ ಮಾಡಿದ್ರೂ ಕೂಡ, ಈಗಲೂ ಅಷ್ಟೇ ಈ ಪರಿಹಾರ ಹೇಳಿದ್ರು ಕೂಡ ಅಷ್ಟೇ, ನೀವು ಸಂಕಲ್ಪ ಮಾಡಿಕೊಂಡೇ ಮಾಡಬೇಕು. ನೀವು ನಿಮ್ಮ ಹೆಸರು, ನಿಮ್ಮ ಒಂದು ಗಂಡನ ಹೆಸರು ಹೇಳಿಕೊಂಡು ನಮ್ಮ ಸಂಸಾರ ಒಂದು ಒಳ್ಳೆಯ ರೀತಿಯಲ್ಲಿ ನಡೀಲಿ, ಸೌಹಾರ್ದಯುತವಾಗಿರಲಿ, ಈ ರೀತಿ ಒಟ್ಟಿನಲ್ಲಿ ನೀವೇನೇ ಒಬ್ರಿಗೆ ಈಗ ಊಟ ಬೇಕು ಅಂದರೆ ಕೇಳಿದ್ರೇ ಒಂದು ನಮಗೆ ಸಿಗೋದಲ್ವ. ಹಾಗಾಗಿ ಏನೇ ಇದ್ದರೂ ಕೂಡ ಒಂದು ಸಂಕಲ್ಪ ಮಾಡೇನೆ, ಸಂಕಲ್ಪಕ್ಕೆ ಅಷ್ಟು ಶಕ್ತಿ ಇದೆ. ಹಾಗಾಗಿ ಸಂಕಲ್ಪ ಮಾಡಿ ಪೂಜೆಯನ್ನು ಮಾಡಿ.
ಇನ್ನು ಯಾವುದೇ ಒಂದು ಕಾನೂನು ಹೋರಾಟ ಅಂದರೆ ಕೋರ್ಟ್ ಕೇಸಲ್ಲಿ ಅಲಿತಾ ಇರಬಹುದು, ಈ ರೀತಿ ತೊಂದರೆಗಳಿದ್ದರೆ ನಿಮ್ಮ ಒಂದು ಐದು ಗೋಮತಿ ಚಕ್ರಗಳನ್ನು ಪೂಜೆಯನ್ನು ಮಾಡಿ ನೀವು ಕೋರ್ಟ್ ಕೇಸ್ಗೆ ಅಥವಾ ಅವತ್ತಿನ ದಿನ ಹೊರಡೋಕ್ಕೂ ಮುಂಚೆ ಅದನ್ನು ಪೂಜೆಯನ್ನು ಮಾಡಿ ಐದು ಐದು ಗೋಮತಿ ಚಕ್ರಗಳನ್ನು ನಿಮ್ಮ ಜೇಬಿನಲ್ಲಿ ಇಟ್ಕೊಂಡು ಹೋಗೋದ್ರಿಂದ ಒಂದು ಅನುಕೂಲಕರ ಫಲಿತಾಂಶ ನಿಮಗೆ ದೊರಕಬಹುದು ಅನ್ನೋದೊಂದು ಇದೆ. ಹಾಗಾಗಿ ಇದರ ಒಂದು ಪ್ರಯತ್ನವನ್ನು ಕೂಡ ನೀವು ಮಾಡಿ. ಇನ್ನು ಮಕ್ಕಳಿಗೆ ವಿದ್ಯಾಭ್ಯಾಸದಲ್ಲಿ ತೊಂದರೆ ಆಗ್ತಿದೆ, ಮಕ್ಕಳು ಏಕಾಗ್ರತೆ ಇಲ್ಲ, ಸರಿಯಾಗಿ ಓದ್ತಿಲ್ಲ ಅಂತ ಅನ್ನೋರು ಒಂದು ಗೋಮಚಿ ಒಂದು ಗೋಮತಿ ಚಕ್ರವನ್ನು ತಗೊಂಡು ಅದನ್ನು ಸರಸ್ವತಿ ದೇವಿಯ ಬಳಿ ಇಟ್ಟು, ಸರಸ್ವತಿ ದೇವಿ ಫೋಟೋ ಇಲ್ಲ ಅಂತಂದರೆ ಯಾವುದೇ ರೀತಿಯ ಒಂದು ಪುಸ್ತಕ ಆಗಲಿ ಅಥವಾ ಯಾವುದೇ ಒಂದು ದೇವಿಯ ಫೋಟೋ ಬಳಿ ಇಟ್ಟು ಅದನ್ನು ಸರಸ್ವತಿ ದೇವಿ ಅಂತಲೇ ಭಾವಿಸ್ಕೊಂಡು ನೀವು ಸಂಕಲ್ಪವನ್ನು ಮಾಡಿಕೊಂಡು ಮಗುವಿನ ಹೆಸರಲ್ಲಿ ಸಂಕಲ್ಪ ಮಾಡಿ ಆ ಬಿ ಗೋಮತಿ ಚಕ್ರವನ್ನು ಹಿಡಿದುಕೊಂಡು ನೂರ ಎಂಟು ಬಾರಿ ಒಂದು ಸರಸ್ವತಿ ಬೀಜ ಮಂತ್ರವಾದ ಓಂ ಐಂ ನಮಃ ಈ ಮಂತ್ರವನ್ನು ನೂರ ಎಂಟು ಬಾರಿ ಹೇಳಿ ಆ ಗೋಮತಿ ಚಕ್ರವನ್ನು ಮಗುವಿಗೆ ಬೇಕಿದ್ರೆ ನೀವು ಪೆಂಡೆಂಟ್ ರೀತಿಯಲ್ಲಿ ಮಾಡಿಸಿ ಹಾಕಬಹುದು, ಅಥವಾ ಆಲ್ರೆಡಿ ನೀವು ಒಂದು ಪೆಂಡೆಂಟ್ ಮಾಡಿಸಿ ಗೋಮತಿ ಚಕ್ರದ ಪೆಂಡೆಂಟ್ನ ತಗೊಂಡು ಬಂದು ಅದನ್ನು ನೀವು ದೇವಿ ಮುಂದೆ ಇಟ್ಟು ನೂರ ಎಂಟು ಬಾರಿ ವಿದ್ಯಾಭ್ಯಾಸಕ್ಕಾಗಿ ಸಂಕಲ್ಪ ಮಾಡಿಕೊಂಡು ನೂರ ಎಂಟು ಬಾರಿ ಮಂತ್ರವನ್ನು ಪಠಣೆ ಮಾಡಿ ಆ ಮಗುವಿಗೆ ಕತ್ತಲ್ಲಿ ಹಾಕೋದ್ರಿಂದ ಮಗುವಿಗೆ ಒಂದು ಓದಿನಲ್ಲಿ ಒಂದು ಆಸಕ್ತಿ ಬರುತ್ತೆ. ಇದು ಮಕ್ಕಳಿಗಾಗಿ ನೀವು ಈ ರೀತಿ ಒಂದು ಪರಿಹಾರವನ್ನು ಕೂಡ ಮಾಡಿಕೊಳ್ಬಹುದು. ಇನ್ನು ಯಾವಾಗಲೂ ಆರೋಗ್ಯ ಸಮಸ್ಯೆಗಳು ಕಾಡ್ತಿದೆ ಅಂತ ಅನ್ನೋರು ಮೂರು ಗೋಮತಿ ಚಕ್ರಗಳನ್ನು ತೆಗೆದುಕೊಂಡು ಯಾವುದೇ ಒಂದು ನಿರ್ಜನ ಪ್ರದೇಶ ಅಥವಾ ಕೊಳ ಅಂತ ಇರುತ್ತಲ್ಲ ಅದರ ಹತ್ತಿರ ಹೋಗಿ ಈ ಮೂರು ಗೋಮತಿ ಚಕ್ರಗಳನ್ನು ತಲೆ ಬಳಸಿ ಏಳು ಬಾರಿ ಪ್ರದಕ್ಷಿಣಾಕಾರವಾಗಿ ಒಂದು ತಲೆಯನ್ನು ಬಳಸಬೇಕು. ಏಳು ಬಾರಿ ಮಾಡಿ ಇದನ್ನು ನೀವು ಹಿಂತಿರುಗಿ ನೋಡದೆ ಎಸೆದು ಅದನ್ನು ನೀವು ಮನೆಗೆ ಬರಬೇಕು. ಮನೆಗೆ ಬರ್ತಾ ಕೈಕಾಲು ತೊಳ್ಕೊಂಡು ಮನೆಗೆ ಬರಬೇಕು. ಈ ರೀತಿ ಮಾಡೋದ್ರಿಂದ ನಿಮ್ಮ ಮನೆ ಅಥವಾ ಮಗು ಮಕ್ಕಳಾಗಿರಬಹುದು ಅಥವಾ ಆಸ್ತಿ ವಿಚಾರವಾಗಿ ಏನೇ ಒಂದು ದೃಷ್ಟಿ ದೋಷಗಳಿದ್ರೂ ಕೂಡ ಎಲ್ಲವೂ ಕೂಡ ಇದರಿಂದ ನಿವಾರಣೆ ಆಗುತ್ತೆ. ನೀವು ಇದನ್ನು ಮೂರು ಬಾರಿ ಒಂದು ಮಾಡಿ ನೋಡಿ, ಸಾಧ್ಯ ಆದರೆ ಅಮಾವಾಸ್ಯೆಗಳಲ್ಲಿ ಅಥವಾ ಹುಣ್ಣಿಮೆಗಳಲ್ಲಿ ಮಾಡಿದ್ರೆ ಒಂದು ಒಳ್ಳೆಯ ಫಲ ನಿಮಗೆ ಸಿಗುತ್ತೆ. ಇನ್ನು ಮಾಟ ಮಂತ್ರ ಅಥವಾ ಬ್ಲ್ಯಾಕ್ ಮ್ಯಾಜಿಕ್ ಸಮಸ್ಯೆಯಿಂದ ಬಳಲ್ತಿದ್ದೀವಿ ಅಥವಾ ಸಂಬಂಧಿಕರಿಂದ ತುಂಬಾ ಒಂದು ನಾವು ಅನುಭವಿಸ್ತಿದ್ದೀವಿ ಅಂತ ಅನ್ನೋರು ಕೂಡ ಒಂದು ಈ ಗೋಮತಿ ಚಕ್ರಗಳನ್ನು ಅಂದರೆ ಎಂಟು ಗೋಮತಿ ಚಕ್ರಗಳನ್ನು ತೆಗೆದುಕೊಳ್ಬೇಕು. ಇದನ್ನು ನೀವು ಅಂದರೆ ನಾಲ್ಕು ದಿಕ್ಕಿಗೂ ಬರುವಂತಹ ದಾರಿಯಲ್ಲಿ ಆದರೂ ನಿಲ್ಲಬಹುದು. ಈ ರೀತಿ ಒಂದು ನಿಂತ್ಕೊಂಡು ತಲೆ ಬಳಸಿ ನೀವು ಎರಡೆರಡು ಗೋಮತಿ ಚಕ್ರಗಳನ್ನು ಎರಡು ಗೋಮತಿ ಚಕ್ರಗಳನ್ನು ತೆಗೆದು ಮೊದಲು ತಲೆ ಬಳಸಿ ಒಂದು ದಿಕ್ಕಿನಲ್ಲಿ ಎಸಿಬೇಕು. ಹಾಗೆ ಪುನಃ ಇನ್ನೊಂದು ದಿಕ್ಕಿಗೆ ಹಾಗೆ ಎಂಟು ಗೋಮತಿ ಚಕ್ರಗಳನ್ನು ಎರಡು ಎರಡು ರೀತಿಯಲ್ಲಿ ಒಂದು ಎಸಿತಾ ಬರಬೇಕು. ಇದನ್ನು ಎಸೆದು ಬಂದು ಮನೆಯಲ್ಲಿ ಕೈಕಾಲು ತೊಳ್ಕೊಂಡು ಒಳಗೆ ಬನ್ನಿ. ಈ ರೀತಿ ಕೂಡ ಮಾಡೋದ್ರಿಂದ ಒಂದು ನಿಮಗೆ ಒಂದು ಬ್ಲ್ಯಾಕ್ ಮ್ಯಾಜಿಕ್ ಸಮಸ್ಯೆ, ಇದನ್ನು ನೀವು ಬುಧವಾರನೇ ಮಾಡಬೇಕು. ಬುಧವಾರ ಮಾಡೋದ್ರಿಂದ ನಿಮಗೆ ಒಳ್ಳೆಯ ಫಲ ಅಂತೂ ಖಂಡಿತ ಸಿಗುತ್ತೆ. ನಿಮಗೆ ಅದರ ಒಂದು ಪರಿಣಾಮಗಳು ಕೂಡ ಕಡಿಮೆ ಆಗುತ್ತೆ. ಇನ್ನು ರೈತರು ಭೂಮಿಯ ಫಸಲಿಗಾಗಿ ಹೆಚ್ಚಿನ ಒಂದು ಇಳುವರಿ ಸಿಗಬೇಕು ಅಂದರೆ ಮೊದಲು ನೀವು ಅಂದರೆ ಯಾವುದೇ ಬಿತ್ತನೆಯನ್ನು ಮಾಡೋಕ್ಕೆ ಮುಂಚೆ ಗೋಮತಿ ಚಕ್ರಗಳನ್ನು ಹನ್ನೊಂದು ಗೋಮತಿ ಚಕ್ರಗಳನ್ನು ಭೂಮಿಗೆ ಹಾಕಿ ಒಂದು ಸಂಕಲ್ಪ ಮಾಡಿಕೊಂಡು ಶುರು ಮಾಡಿ ನೋಡಿ, ಒಳ್ಳೆಯ ಒಂದು ಇಳುವರಿ ಕೂಡ ನಿಮಗೆ ಕಾಣುತ್ತೆ. ಇನ್ನು ನಿಮಗೆ ಯಶಸ್ಸಿನ ವಿಚಾರವಾಗಿ ಅಂತಂದರೆ ಕೆಲಸ ಕಾರ್ಯದಲ್ಲಿ ಯಶಸ್ಸು ಸಿಗಬೇಕು, ಹಾಗೆ ಯಾವುದೇ ವೃತ್ತಿ ಜೀವನದಲ್ಲಿ ಯಶಸ್ಸು ಸಿಗಬೇಕು ಅಂತ ಅನ್ನೋರು ಇಪ್ಪತ್ತೊಂದು ಗೋಮತಿ ಚಕ್ರಗಳನ್ನು ಸೋಮವಾರದಂದು ಶಿವನ ದೇವಸ್ಥಾನಕ್ಕೆ ಅರ್ಪಿಸಿ. ಇದು ಕೂಡ ನಿಮ್ಮ ಯಶಸ್ಸಿಗೆ ಒಂದು ಅನುಕೂಲಕರವಾಗುತ್ತೆ. ಇನ್ನು ಮುಟ್ಟಾದಂಥ ಸಮಯದಲ್ಲಿ ಗೋಮತಿ ಚಕ್ರಗಳನ್ನು ಮುಟ್ಟಬಹುದಾ ಅಂತಂದರೆ, ಈಗ ಪೂಜೆ ಪುನಸ್ಕಾರ ಸಂಕಲ್ಪಗಳೇನೇ ಆದರೂ ಕೂಡ ನಾವು ಗೋಮತಿ ಚಕ್ರಗಳನ್ನು ಪೂಜೆ ಮಾಡೋದಾಗಲಿ ಯಾವುದೇ ಒಂದು ಕಾರ್ಯಗಳನ್ನು ನಾವು ಮುಟ್ಟಾದಂಥ ಸಮಯದಲ್ಲಿ ಮಾಡೋ ಮಾಡಲ್ಲ. ಹಾಗಾಗಿ ಅವತ್ತು ತಪ್ಪಿಸಿ. ಹಾಗೆ ಈಗ ಪರ್ಸ್ನಲ್ಲಿ ಇಟ್ಕೊಂಡಿರ್ತೀವಿ, ಅದೇ ಅದರಿಂದ ಏನಾದರೂ ತೊಂದರೆ ಆಗುತ್ತಾ ಅಂದರೆ ಖಂಡಿತವಾಗ್ಲೂ ಏನೂ ಆಗಲ್ಲ. ಆದರೆ ನೀವು ಅದನ್ನೆಲ್ಲ ಆದಮೇಲೆ ಒಂದು ದಿನ ಒಂದು ಶುಕ್ರವಾರ ನೀವು ಅದನ್ನು ಶುದ್ಧ ಮಾಡಿ ಪುನಃ ಅದೇ ರೀತಿ ಲಕ್ಷ್ಮಿಯ ಒಂದು ಮಂತ್ರಗಳನ್ನು ಹೇಳ್ಕೊಂಡು ಪುನಃ ಪರ್ಸ್ನಲ್ಲಿ ಇಟ್ಕೊಳ್ಬಹುದು. ಹಾಗಾಗಿ ಇದೊಂದು ಮಾಡ್ಕೊಳ್ಳಿ. ಇನ್ನು ಮಾಂಸಾಹಾರ ಸೇವನೆ ಮಾಡಿ ಮಾಡ್ತೀವಿ ನಾವು, ನಾವು ಇಟ್ಕೊಳ್ಬಹುದಾ ಅಂದರೆ ನೀವು ಅಷ್ಟೇ ಮಾಂಸಾಹಾರ ಸೇವನೆ ಮಾಡಿರ್ತೀರ, ಯಾವುದೇ ಒಂದು ಶುಕ್ರವಾರ ಪುನಃ ಅದನ್ನು ಶುದ್ಧ ಮಾಡಿ ನಂತರ ಅದನ್ನು ಇಟ್ಕೊಳ್ಳಿ. ಒಟ್ಟಾರೆಯಾಗಿ ಈ ಗೋಮತಿ ಚಕ್ರಗಳನ್ನು ಆರೋಗ್ಯಕ್ಕೆ, ಹಣಕಾಸಿಗೆ, ಹಾಗೆ ಶತ್ರುಕಾಟಕ್ಕೆ ಮತ್ತು ಭೂಮಿಯ ವಿಚಾರವಾಗಿ, ಮದುವೆಗೆ ಮತ್ತು ಮನೆ ಕಟ್ಟಲು, ಹಾಗೆ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಎಲ್ಲದಕ್ಕೂ ಕೂಡ ಒಂದು ಹೇಗೆ ಒಂದು ಉಪಯೋಗ ಮಾಡ್ಕೊಳ್ಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಈ ಮಾಹಿತಿ ಅನುಕೂಲ ಆದರೆ ದಯವಿಟ್ಟು ಸನಾತನವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಹಾಗೆ ಉಳಿದವರಿಗೂ ಕೂಡ ಶೇರ್ ಮಾಡಿ. ಧನ್ಯವಾದಗಳು.